ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ. ನಾನು ಈಗ ಇಲ್ಲಿ ಬೆಂಗಳೂರದ ನಂದಿನಿ ಲೇಔಟ್ ಪಾರ್ಕಲ್ಲಿದ್ದೀನಿ. ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ ಪಾರ್ಕ್. ಇಲ್ಲಿ ಎಲ್ಲ ವಾರ್ಮ್ ಅಪ್ ಮಾಡೋದು ಎಲ್ಲ ಸಾಮಾನು ಎಲ್ಲ ಐತ್ರಿ. ಎಲ್ಲ ತೋರಿಸ್ತೀನಿ ನೋಡ್ರಿ. ಹಿಂಗೆ ಒಳಗೆ ಹೋಗ್ಬೇಕ್ರಿ. ಇದು ಒಳಗೆ ಹೋಗೋದು ರಯ್ಯ ರಸ್ತೆ. ಇಲ್ಲೇ ಎಲ್ಲ ಸಣ್ಣ ಮಕ್ಕಳು ಆಟ ಆಡ್ತಾರ್ರಿ. ಇಲ್ಲಿ ಸಣ್ಣ ಮಕ್ಕಳೆಲ್ಲ ಎಂಜಾಯ್ ಮಾಡೋದು, ಆಟ ಆಡೋದು ಎಲ್ಲ ಐತ್ರಿ. ಈ ಸೈಡ್ ಹಿಂದೆ ಏನೈತ್ಲ, ಇಲ್ಲೇ ದೊಡ್ಡವ್ರದ್ದು ಐತಿ, ಅದು ತೋರಿಸ್ತೇನೆ. ದಾರಿ ಅಂದ್ರೆ ಆ ಸೈಡ್ ರೋಡ್ ಐತಲ್ಲ, ರೋಡಿಗೆ ಹೋಗೋ ದಾರಿ ಇದೆ. ಅಂದ್ರೆ ಅಲ್ಲಿ ತೋರಿಸ್ತೀನಿ ಅದು ನೋಡ್ರಿ. ನೋಡ್ರಿ ಇಲ್ಲೆಲ್ಲ ವಾಕಿಂಗ್ ಮಾಡ್ತಾರ, ಆಮೇಲೆ ರನ್ನಿಂಗ್ ಮಾಡ್ತಾರ. ಭಾಳ ದೊಡ್ಡದೈತ್ರಿ ಇದು. ಅಲ್ಲಿ ತನಕ ತೋರಿಸ್ತೀನಿ ನಿಮಗೆ. ಭಾಳ ದೊಡ್ಡದೈತಿ, ಅದು ಪೂರಾ ತೋರ್ಸಲ್ಲ, ಕಟ್ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದು ರೋಡ್ ಐತಿ, ರೋಡಿಂದ ಒಳಗೆ ಇಲ್ಲೂ ಎಂಜಾಯ್ ಮಾಡ್ಬೋದ್ರಿ. ಇದು ಒಳಗು ಎಲ್ಲ ಕುಂದ್ರವ್ರು ಕುಂದಿರ್ತಾರ, ಎಕ್ಸರ್ಸೈಸ್ ಮಾಡೋರು ಎಕ್ಸರ್ಸೈಸ್ ಮಾಡ್ತಾರ. ಇಲ್ಲಿ ಒಳಗೂ ಪಾರ್ಕ್ ಐತ್ರಿ, ಹೊರಗೆ ಇದನ್ ರೋಡ್ ಐತ್ರಿ ರನ್ನಿಂಗ್ ಅದು ಮಾಡಾಕ. ಇದೊಂಥರ ದೊಡ್ಡ ಗಾರ್ಡನ್ ಐತ್ರಿ ಇದು, ನಂದಿನಿ ಲೇಔಟ್ ಅಂತ ಅಲ್ಲಿ ಬರತ್ತೆ ಇದು. ನೋಡ್ರಿ ರೋಡ್ ಎಲ್ಲ ರೌಂಡ್ ಹೊಡೆದ್ ಬರ್ದಂತೆ ನಾನು. ಈಗೆಲ್ಲ ಇಲ್ಲೆಲ್ಲ ದೊಡ್ಡವರು ವಾರ್ಮ್ ಅಪ್ ಮಾಡೋದಿದ್ದೆಲ್ಲ. ಅಲ್ಲಿ ಮುಂದ್ ಕಾಣ್ತಿದ್ದೆಲ್ಲ, ಅಲ್ಲಿ ಮುಂದೆ ಹೆಣ್ಮಕ್ಳದು, ಇಲ್ಲಿ ಮುಂದೆ ಗಂಡ್ ಮಕ್ಕಳದು. ನೋಡ್ರಿ ಎಲ್ಲ ತೋರಿಸ್ತೀನಿ. ಎಲ್ಲಾ ತರ ಸಾಮಾನು ಐತ್ರಿ. ಇಲ್ಲೆಲ್ಲ ಹೆಣ್ಮಕ್ಳದು, ಇದು ಗಂಡ್ ಮಕ್ಕಳದು. ಇನ್ನು ಸ್ವಲ್ಪ ಜನ ಕಮ್ಮಿ ಅದಾರ್ರಿ ಜನಕ್ಕೆ, ಆದ್ರೆ ಎಲ್ಲ ಬರ್ ನೋಡಿ ಆಮೇಲೆ. ಹ್ಮ್ ಸರಿ ಸರಿ.
ಈಗ ನಾನು ಮಾಡ್ತೀನಿ ರೀ ವಾ ಈ ವಾರ್ಮಪ್ ನೋಡ್ರಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ ರೀ. ಅಲ್ಲಿವರೆಗೂ ಸಪೋರ್ಟ್ ಮಾಡಿರಿ ಹಾಗೆ.